ಧಾರವಾಡ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಲೋಕಸಭೆ ಚುನಾವಣೆ ಮತ್ತು ಮಾಧ್ಯಮ ಚಟುವಟಿಕೆಗಳು, ಸೋಷಿಯಲ್ ಮೀಡಿಯಾ ಬಳಕೆ ಕುರಿತು ಸೇವಾನಿರತ ಪತ್ರಕರ್ತರಿಗೆ ಮಾಧ್ಯಮ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಧಾರವಾಡ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳ ಕಾರ್ಯಾಲಯದಿಂದ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಹಿರಿಯ ಅಧಿಕಾರಿಗಳು ಪ್ರಾತ್ಯಕ್ಷಿಕೆ ಮೂಲಕ ಮಾಹಿತಿ ನೀಡಿದರು. ಚುನಾವಣೆ ಸಮಯದಲ್ಲಿ ತಮ್ಮ ಪಾತ್ರ, ಸಹಕಾರ, ಆಯೋಗದ ನಿಯಮಗಳ ಪಾಲನೆ ಕುರಿತು ಸೇವಾ ನಿರತ ಪತ್ರಕರ್ತರು ಧಾರವಾಡ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿ ದಿವ್ಯಪ್ರಭು ಅವರೊಂದಿಗೆ ಸಂವಾದ ನಡೆಸಿದರು.
ಸೆಕ್ಟರ್ದಲ್ಲಿ ಸಹ ಒಂದು ಸರ್ ಕೇಳ್ತಾರೆ. ನೆಕ್ಸ್ಟ್ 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 ನೀವು ಪ್ರಕಟ ಮಾಡ್ತೀರಿ ಮತ್ತು ಅವು ಯಾವ ರೀತಿಯಾಗಿ ಮತದಾರರ ಮೇಲೆ ಪ್ರಭಾವವನ್ನು ಬೀಳ್ತಾರೆ. ಒಂದನೇದು ಇ ವಿ ಎಮ್ ಬಗ್ಗೆ ಇದೆ. ಸಾಮಾನ್ಯವಾಗಿ ಇ ವಿ ಎಮ್ ಕ್ಯಾಪ್ಚರ್ ಆಗ್ತದ, ಇ ವಿ ಎಮ್ ಕ್ಯಾಪ್ಚರ್ ಆಗ್ತದ ಅಂತ ಹೇಳ್ತಾರೆ. Can be hacked ಅಂತ ಹೇಳ್ತಾರೆ. E V Ms can be hacked. ಮತ್ತು ಸಾಕಷ್ಟು ಇ ಸಿ ಐದವರು ಓಪನ್ ಚಾಲೆಂಜನ್ನು ಸಹ ಮಾಡಿದರು. ಅವ್ರು ಡೇಟ್ ಕೊಟ್ಟರು. ಡೇಟು ಟೂ ಡೇಸ್ ಗಂಟೆ ಕಾಯ್ದ್ರು ಸಹ ಯಾರೂ ಅಲ್ಲಿ ಹೋಗಲಿಲ್ಲ. ಬಟ್ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ E V M can be hacked ಅಂತೇಳಿ. ಆದರೆ ಇಲ್ಲಿವರೆಗೆ ಹ್ಯಾಕ್ ಮಾಡಕ್ಕೆ ಬರೋದು ಅನ್ನೋದನ್ನು ಯಾರೂ ತೋರಿಸಿಲ್ಲ. ಬಟ್ ಯಾರೋ ಹೇಳಿಬಿಡ್ತಾರೆ. ಹಾಗೆ ಅನ್ನ ಟ್ರೈನಿಂಗ್ ನಾವು ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತೀವಿ. ಎಲೆಕ್ಷನ್ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಮೇಡಮ್ ಅವರು ಸೆಕ್ಟರ್ ಆಫೀಸರ್ಸ್ಗಳನ್ನ ನೇಮಕ ಮಾಡಿ ಎಲ್ಲ ಸೆಕ್ಟರ್ ಆಫೀಸರ್ಸ್ಗೆ ಎಲ್ಲ
ಯಾವುದೋ ಒಂದು ಪರ್ಪೋರ್ಟೆಡ್ ಇನ್ಫಾರ್ಮೇಶನ್ಸ್ಗಳನ್ನು ಬಂದಾಗ ಅದನ್ನು ನಮ್ಮ ಗಮನಕ್ಕೆ ತಂದರೆ ನಾವು ಅದನ್ನು ಇಮಿಡಿಯೇಟ್ಲಿ ಪರಿಶೀಲನೆ ಮಾಡ್ತೀವಿ ಅಥವಾ ಆಯೋಗನು ಪರಿಶೀಲನೆ ಮಾಡ್ತಾರೆ. ಇದೆಲ್ಲ ಕೂಡ ಹೇಗೆ ನಾವು ಒಂದು ಫೇಕ್ ನರೇಟಿವ್ಸ್ ಅಂತ ನಾವು ಹೇಳಿದ್ವಿ, ಇದೆಲ್ಲ ಹಿಂದೆ ಬಂದಿರುವಂಥದ್ದು ಬಂದಿರುವಂಥದ್ದು ಸೊ ಅಂಥವು ಬಂದಾಗ ಮಾಧ್ಯಮದವರ ಸಹಕಾರ ನಮಗೆ ಬೇಕಾಗ್ತದೆ. ಯಾಕಂದರೆ it will unnecessarily reduce the faith of faith on the system. ಯಾಕಂದರೆ ಈಗ ಉದಾಹರಣೆಗೆ ನಾನು ಹೇಳಬೇಕಾದ್ರೆ ಇದು ಒಂದಾಯಿತು. ಇನ್ನೊಂದು, ನಮ್ಮ ಟ್ರೈನಿಂಗ್ಗಳಲ್ಲಿ ನಾವು ಇ ವಿ ಎಂ ಮೆಷಿನ್ಸ್ಗಳನ್ನು ನಾವು ಇಟ್ಟು ಡೆಮಾನ್ಸ್ಟ್ರೇಷನ್ಗಳನ್ನು ಮಾಡಿರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಹಿಂದ್ಗಡೆ ನಮಗೆ ನಾವು ಬ್ಯಾನರ್ಸ್ ಎಲ್ಲ ಹಾಕಿರ್ತೀವಿ. ಬಟ್ ಸಮ್ಟೈಮ್ ಏನು ಮಾಡ್ತಾರೆ, ಅದನ್ನು ಕಟ್ ಮಾಡಿಬಿಟ್ಟು ಬರೀ ಇ ವಿ ಎಂ ಇರೋದನ್ನು ಮಾತ್ರ ತೆಗೆದು ಎಲೆಕ್ಷನ್ ಟೈಮಲ್ಲಿ ಇ ವಿ ಎಂ ಯಾವುದೋ ಮರದ ಕೆಳಗಡೆ ಇಟ್ಟು ನಾಲ್ಕು ಜನ ಏನೋ ಮಾಡ್ತಿದ್ದಾರೆ, ಅಲ್ಲಿ ವೋಟ್ ಹಾಕ್ತಾ ಇದ್ದಾರೆ ಅಂತ ಅದನ್ನು ತಪ್ಪು ಪ್ರಚಾರ, ಅಪಪ್ರಚಾರ ಮಾಡುವಂಥದಕ್ಕೆ ಅವಕಾಶ ಇದೆ. ಅದನ್ನೇ ಫೇಕ್ ನರೇಟಿವ್ಸ್ ಅಂತ ನಾವು ಹೇಳ್ತೀವಿ. ಅಂಥವುಗಳು ನಮಗೆ ಬಂದರೆ ಇಮಿಡಿಯೇಟ್ ನಮಗೆ ಮಾಹಿತಿ ಕೊಟ್ಟರೆ ನಾವು ಕೂಡ ಮಾಡ್ತೀವಿ. ಇತ್ತೀಚೆಗೆ ಈ ಥರ ಫೇಕ್ ನರೇಟಿವ್ಸ್ ಆಲ್ರೆಡಿ ಬಂದಾಗ ಅದನ್ನು ಯಾವ ರೀತಿಯಲ್ಲಿ S O P time lines ನಮಗೆ ಒಂದು ಎಸ್ ಒ ಪಿಯನ್ನು ಎಲೆಕ್ಷನ್ ಕಮಿಷನ್ ಅಂತ ತಂದಿದ್ದಾರೆ. ಈಗ ಜಿಲ್ಲಾ ಮಟ್ಟದಲ್ಲಿ ಇದ್ರೆ ಡಿ ಒ ಯಾವ ರೀತಿಯಲ್ಲಿ ಕ್ರಮ ವಹಿಸಬೇಕು, ಸಿ ಒ ಲೆವೆಲಲ್ಲಿ ಯಾವ ರೀತಿ ಕ್ರಮ ವಹಿಸಬೇಕು, ಇ ಸಿ ಲೆವೆಲಲ್ಲಿ ಯಾವ ರೀತಿ ಕ್ರಮ ವಹಿಸಬೇಕು ಅಂತದೆಲ್ಲ ಕೂಡ ಬಂದಿದೆ. ಬಟ್ ಅವಶ್ಯಕತೆ ಇಲ್ಲ.
ಅಗತ್ಯ ಇಲ್ಲ. ಓಕೆ.
ಅದು ನಾವು ಅದು ಇದರಲ್ಲಿ ಬರಲ್ಲ. Because ಅದು ವಾಟ್ಸಪ್ ಎಲ್ಲಿಂದ ಸೋರ್ಸ್ ಇಲ್ಲ, ಯಾರು ಬೇಕಾದ್ರೂ ಅದನ್ನು ಮಾಡ್ಬೋದಲ್ವಾ, ಯಾವ ಸೋರ್ಸ್ ಅಂತ ಗೊತ್ತಾಗೋದಿಲ್ಲ. ಅದು ಹೇಳೋದು ಬಲ್ಕ್ ಮೆಸೇಜ್ ಹೇಗೆ ಅಂದರೆ, ಒಂದು ಇಮಿಡಿಯೇಟ್ಲಿ ಎಲ್ಲರಿಗೂ ಕೂಡ ಅವರ ಹೆಸರು ಹಾಕಿ ಪ್ರಾಪರ್ ಆಗಿ ಅದನ್ನು ಫಾರ್ಮೆಟ್ ಹಾಕಿ ಇಂತಿಂಥ ಕಾರಣಗಳಿಂದ ಇವರಿಗೆ ವೋಟ್ ಹಾಕಿ ಅಂತ ಯಾವುದೋ ಒಂದು ಮೆಸೇಜ್ ಹಾಕಿರ್ತಾರೆ. ಅದು can click of button ಸಾವಿರ ಜನಕ್ಕೆ ಅವರು ಸರ್ವಿಸ್ ಪ್ರೊವೈಡರ್ಸ್ಗೆ ಹೋಗ್ತಾರೆ. ಸೊ ಅದಕ್ಕೆ ಮಾತ್ರ ಇದೆ. Because E C I guidelines of this very clear.
ಅದು ನಿಮಗೆ ಹೇಳಬೇಕಂತ ನಾನು ಇದನ್ನು ಓದಿ ನಿಮಗೆ ತಿಳಿಸ್ತೀನಿ. ಇದರಲ್ಲಿ ಎಫ್ ಎ ಕ್ಯೂ ಅಂತ ಹ್ಯಾಂಡ್ ಬುಕ್ ಆಫ್ ಆ ಡೌಟ್ಸ್ಗಳು, ಗೊಂದಲಗಳು ಇರೋದ್ರಿಂದ they have given a very clear picture about that. ಇದರಲ್ಲಿ ಏನು political content on social networking sites and e papers require pre certification ಅಂತ ಒಂದು ಕ್ವೆಶ್ಚನ್ ಇದೆ, ಅವ್ರು ಆನ್ಸರ್ ಮಾಡ್ತಿದ್ದಾರೆ.